ಸ್ನೇಹಿತರೆ ಹಾಗೂ ಏಳನೇ ತರಗತಿ ಓದತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜ ಮತ್ತು ಅದರ ಗುಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಆರು ಪಾಯಿಂಟ್ ಐದರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ತ್ರಿಭುಜ ಮತ್ತು ಅದರ ಗುಣಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಆರು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಆರು ಪಾಯಿಂಟ್ ಐದರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ಪಿ ಕ್ಯೂ ಆರ್ ತ್ರಿಭುಜದಲ್ಲಿ ಪಿ ಲಂಬಕೋನವಾಗಿದೆ. P Q is equal to ಹತ್ತು ಸೆಂಟಿಮೀಟರ್ ಮತ್ತು P R is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದರೆ ಕ್ಯೂ ಆರ್ ಅನ್ನು ಕಂಡುಹಿಡಿಬೇಕು. ನೋಡಿರಿ, ಪಿ ಕ್ಯೂ ಆರ್ದಲ್ಲಿ ಲಂಬಕೋನ ತ್ರಿಭುಜವಾಗಿರೋದ್ರಿಂದ ಇಲ್ಲಿ ಒಂದು ಪಿ ಕ್ಯೂನ ಅಳತೆ ಹತ್ತು ಸೆಂಟಿಮೀಟ್ರ್ ಮತ್ತು ಪಿ ಆರ್ನ ಅಳತೆ ಇಪ್ಪತ್ನಾಲ್ಕು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ಅದರ ಲಂಬಕೋನ ತ್ರಿಭುಜದಲ್ಲಿ ನಾವು ಪೈಥಾಗೊರಸ್ನ ಪ್ರಮೇಯ ಹಚ್ಚಿದಾಗ ವಿಕರ್ಣದ ವರ್ಗವು ಅಂದರೆ ಲಂಬಕೋನ ಪಿ ಕೋನ ತೊಂಬತ್ತು ಡಿಗ್ರಿ ಇರೋದ್ರಿಂದ ಅದಕ್ಕೆ ಎದುರಿಗಿರ್ತಕ್ಕಂಥ ಬಾಹು ಕ್ಯೂ ಆರ್ ಅದು ವಿಕರ್ಣ ಆಗ್ತದೆ. ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗ್ತದೆ. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಆರ್ದಲ್ಲಿ ಕೋನ Q P R is equal to ತೊಂಬತ್ತು ಡಿಗ್ರಿ ಅದ. ಅಂದರೆ ಇಲ್ಲಿ ಪೈಥಾಗೊರಸ್ನ ನಿಯಮವನ್ನು ಅನ್ವಯ ಮಾಡಿದಾಗ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗ್ತದೆ. ಅಂದ್ಬಕ Q R square is equal to P Q square plus P R square ಆಗ್ತದೆ. P Q square plus P R square ಆಗ್ತದೆ. ಅಂದರೆ ಇಲ್ಲಿ ನಾವು ಏನು ಮಾಡ್ಬೋದು ಅಂದ್ರೆ ಕ್ಯೂ ಆರ್ ಸ್ಕ್ವೇರನ್ನು ಕಂಡುಹಿಡಿಬೋದು. Q R square is equal to ಹತ್ತರ ವರ್ಗ ಪ್ಲಸ್ ಇಪ್ಪತ್ನಾಲ್ಕರ ವರ್ಗ ಮಾಡಬೇಕು. ಹತ್ತರ ವರ್ಗ ಪ್ಲಸ್ ಇಪ್ಪತ್ನಾಲ್ಕರ ವರ್ಗ, ಹತ್ತರ ವರ್ಗ ಹತ್ತು ಹತ್ತಲೇ ನೂರು ಆಗ್ತದೆ. ಇನ್ನು ಇಪ್ಪತ್ನಾಲ್ಕರ ವರ್ಗ ಇಪ್ಪತ್ನಾಲ್ಕು ಇಂಟು ಇಪ್ಪತ್ನಾಲ್ಕು ಮಾಡಿದಾಗ ಐದುನೂರ ಎಪ್ಪತ್ತಾರು ಆಗ್ತದೆ. ಅಂದ್ರೆ ನೂರಲ್ಲಿ ಐದುನೂರ ಎಪ್ಪತ್ತಾರನ್ನು ಕೂಡಿಸಿದಾಗ ಆರುನೂರ ಎಪ್ಪತ್ತಾರು ಆಗ್ತದೆ. ಅಂದರೆ Q R square is equal to ಆರುನೂರ ಎಪ್ಪತ್ತಾರು ಆಗ್ತದೆ. ನಂತರ Q R is equal to square root of ಆರುನೂರ ಎಪ್ಪತ್ತಾರು. ಆರುನೂರ ಎಪ್ಪತ್ತಾರರ ವರ್ಗಮೂಲ ಎಷ್ಟು ವರ್ಗ ಆರುನೂರ ಎಪ್ಪತ್ತಾರು ಅಂದಾಗ ಇಪ್ಪತ್ತಾರು ವರ್ಗ ಆಗ್ತದೆ. ಆದ್ದರಿಂದ Q R is equal to ಇಪ್ಪತ್ತಾರು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ಎ ಬಿ ಸಿ ತ್ರಿಭುಜದಲ್ಲಿ ಸಿ ಲಂಬಕೋನವಾಗಿದೆ. A B is equal to ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು A C is equal to ಏಳು ಸೆಂಟಿಮೀಟರ್ ಆದ್ರೆ ಬಿ ಸಿಯನ್ನು ಕಂಡುಹಿಡಿಯಿರಿ.
ಇಲ್ಲಿ ಎ ಬಿ ವಿಕರ್ಣಗಳ ಅಳತೆ ಇಪ್ಪತ್ತೈದು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಎ ಸಿ ಏಳು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಬಿ ಸಿ ಕಂಡುಹಿಡಿಬೇಕು. ಇಲ್ಲಿ ಪೈಥಾಗೊರಸ್ನ ಪ್ರಮೇಯವನ್ನು ಅನ್ವಯ ಮಾಡಿದಾಗ A B square is equal to A C square plus B C square ಆಗ್ತದೆ. ಅಂದರೆ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ A C B equal to ತೊಂಬತ್ತು ಡಿಗ್ರಿ ಕೊಡಲಾಗಿದೆ. ಪೈಥಾಗೊರಸ್ನ ನಿಯಮದ ಪ್ರಕಾರ A B square is equal to A C square plus B C square ಆಗ್ತದೆ. ಇಲ್ಲಿ ಎ ಬಿ ಸ್ಕ್ವೇರ್ ಅಂದಾಗ ಇಪ್ಪತ್ತೈದರ ವರ್ಗ ಮಾಡಬೇಕು. ಎ ಬಿ ಅಂದರೆ ಇಪ್ಪತ್ತೈದು ಅದ, is equal to A C square ಅಂದಾಗ ಏಳು ಸ್ಕ್ವೇರ್ ಆಗ್ತದೆ, ಪ್ಲಸ್ ಬಿ ಸಿ ಸ್ಕ್ವೇರ್ ಕಂಡುಹಿಡಬೇಕು. ನಂತರ B C square is equal to ಇಪ್ಪತ್ತೈದರ ವರ್ಗ ಮೈನಸ್ ಏಳರ ವರ್ಗ ಈ ಕಡೆ ಬಂದಾಗ ಮೈನಸ್ ಏಳರ ವರ್ಗ ಆಗ್ತದೆ. ಇಪ್ಪತ್ತೈದರ ವರ್ಗ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಮಾಡಿದಾಗ ಆರುನೂರ ಇಪ್ಪತ್ತೈದು ಆಗ್ತದೆ. ನಂತರ ಏಳು ವರ್ಗ ಏಳು ಏಳು ನಲವತ್ತೊಂಬತ್ತು, ಆರುನೂರ ಇಪ್ಪತ್ತೈದರಲ್ಲಿ ನಲವತ್ತೊಂಬತ್ತು ಕಳೆದಾಗ ಐದುನೂರ ಎಪ್ಪತ್ತಾರು ಆಗ್ತದೆ. B C is equal to square root of ಐದುನೂರ ಎಪ್ಪತ್ತಾರು ಮಾಡಿದಾಗ ಇಪ್ಪತ್ನಾಲ್ಕು ಬರ್ತದೆ. ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು ಬರ್ತಕ್ಕಂಥದ್ದು, ಇಪ್ಪತ್ನಾಲ್ಕು ಸೆಂಟಿಮೀಟರ್. ಇನ್ನು ಮೂರನೇ ಪ್ರಶ್ನೆ, ಹದಿನೈದು ಮೀಟರ್ ಉದ್ದದ ಏಣಿಯನ್ನು ನೆಲದಿಂದ ಹನ್ನೆರಡು ಮೀಟರ್ ಎತ್ತರದಲ್ಲಿರುವ ಒಂದು ಕಿಟಕಿಯನ್ನು ತಲುಪುವಂತೆ ಎ ಮೀಟರ್ ದೂರದಲ್ಲಿ ನಿಲ್ಲಿಸಿದೆ. ಏಣಿಯ ಪಾದದಿಂದ ಗೋಡೆಗೆ ಇರುವ ದೂರವನ್ನು ಕಂಡುಹಿಡಿಯಿರಿ. ಈ ರೀತಿ ಬರ್ತದೆ, ಗೋಡೆಗೆ ನಿಲ್ಲಿಸಲಾಗಿದೆ. ಹಂಗಾರೆ ಗೋಡೆಯ ಎತ್ತರ ಹನ್ನೆರಡು ಮೀಟರ್ ಅದ, ಆಮೇಲೆ ಏಣಿಯ ಎತ್ತರ ಹದಿನೈದು ಮೀಟರ್ ಅದ. ಆಮೇಲೆ ಎ ಗೋಡೆ ಅಂದಾಗ ಇಲ್ಲಿ ಲಂಬಕೋನ ತ್ರಿಭುಜನ ಬರ್ತದೆ, ಲಂಬಕೋನ ತ್ರಿಭುಜ ಆಗ್ತದೆ, ಎ ಕಂಡುಹಿಡಿಬೋದು. ಅಂದ್ರೆ ಗೋಡೆಯಿಂದ ಏಣಿಯ ಪಾದವರೆಗೆ ಇರ್ತಕ್ಕಂಥ ದೂರ ಎ ಮೀಟರ್ ಅದ. ಅಂದ್ರೆ ಇಲ್ಲಿ ಪೈಥಾಗೊರಸ್ನ ನಿಯಮವನ್ನು ವರ್ಗ ಅನ್ವಯ ಮಾಡಿದಾಗ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮರ್ತದೆ. ಅಂದ್ರೆ ಇಲ್ಲಿ ವಿಕರ್ಣ ಅಂದ್ರೆ ಯಾವುದು? ವಿಕರ್ಣ ಅಂದ್ರೆ ಹದಿನೈದು ಆಗ್ತದೆ. ಹದಿನೈದರ ವರ್ಗ ಮಾಡಬೇಕು. ಹದಿನೈದರ ವರ್ಗ is equal to A square plus ಹನ್ನೆರಡರ ವರ್ಗಕ್ಕೆ ಸಮ ಆಗ್ತದೆ. ಅಂದ್ರೆ ಇಲ್ಲಿ A square is equal to ಹದಿನೈದರ ವರ್ಗ ಹದಿನೈದು ಇಂಟು ಹದಿನೈದು ಮಾಡಿದಾಗ ಎರಡು ನೂರ ಇಪ್ಪತ್ತೈದು ಆಗ್ತದೆ. ಎರಡು ನೂರ ಇಪ್ಪತ್ತೈದು ಮೈನಸ್ ಹನ್ನೆರಡರ ವರ್ಗ ಮಾಡಿದಾಗ ಹನ್ನೆರಡು ಇಂಟು ಹನ್ನೆರಡು ಮಾಡಿದಾಗ ಒಂದುನೂರ ನಲವತ್ತ್ನಾಲ್ಕು. ಎರಡು ನೂರ ಇಪ್ಪತ್ತೈದರಲ್ಲಿ ಒಂದುನೂರ ನಲವತ್ತ್ನಾಲ್ಕನ್ನು ಕಳೆದಾಗ ಎಂಬತ್ತೊಂದು ಬರ್ತದೆ. A square is equal to ಎಂಬತ್ತೊಂದು ಆಗ್ತದೆ. A is equal to square root of ಎಂಬತ್ತೊಂದು ಆಗ್ತದೆ. ಎಂಬತ್ತೊಂದು ಒಂಬತ್ತರ ವರ್ಗ ಒಂಬತ್ತೊಂಬತ್ತಲೇ ಎಂಬತ್ತೊಂದು ಆಗ್ತದೆ. ಅದರ ಗೋಡೆಯಿಂದ ಏಣಿಯ ಪಾದಕ್ಕಿರ್ತಕ್ಕಂಥ ದೂರ ಎಷ್ಟಂದ್ರೆ ಒಂಬತ್ತು ಮೀಟರ್ ಆಗ್ತದೆ. ಎಷ್ಟಾಗ್ತದೆ? ಒಂಬತ್ತು ಮೀಟರ್. ಇನ್ನು ನಾಲ್ಕನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವುವು ಲಂಬಕೋನ ತ್ರಿಭುಜದ ಬಾಹುಗಳಾಗಬಹುದು? ಮುಂದಿನವುಗಳಲ್ಲಿ ಯಾವುವು ಲಂಬಕೋನ ತ್ರಿಭುಜದ ಬಾಹುಗಳಾಗಬಹುದು?
ಅದರಲ್ಲಿ ಮೊದಲನೇ ಪ್ರಶ್ನೆ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್, ಆರು ಪಾಯಿಂಟ್ ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್. ಇಲ್ಲಿ ಅತ್ಯಂತ ದೊಡ್ಡ ಬಾಹುನ ವಿಕರ್ಣ ಅಂತ ತೆಗೆದುಕೊಳ್ಬೇಕು. ಅತ್ಯಂತ ದೊಡ್ಡ ಬಾಹು ಯಾವುದಂದ್ರೆ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅದ. ಹಂಗಾರೆ ಈಗ ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಆಗ್ತದೆ ನೋಡಿ. ಪೈಥಾಗೊರಸ್ನ ಪ್ರಮೇಯ ಅನ್ವಯ ಮಾಡಬೇಕು. ಆಗ ಆರು ಪಾಯಿಂಟ್ ಐದು ಸ್ಕ್ವೇರ್ is equal to ಎರಡು ಪಾಯಿಂಟ್ ಐದು ಸ್ಕ್ವೇರ್ ಪ್ಲಸ್ ಆರು ಸ್ಕ್ವೇರ್ ಮಾಡಬೇಕು. ಆರು ಪಾಯಿಂಟ್ ಐದು ಇಂಟು ಆರು ಪಾಯಿಂಟ್ ಐದು ಮಾಡಬೇಕು. ಆರು ಪಾಯಿಂಟ್ ಐದು ಇಂಟು ಆರು ಪಾಯಿಂಟ್ ಐದು ಗುಣಾಕಾರ ಮಾಡಿದಾಗ ನಲವತ್ತೆರಡು ಪಾಯಿಂಟ್ ಎರಡು ಐದು ಬರ್ತದೆ. ನಲವತ್ತೆರಡು ಪಾಯಿಂಟ್ ಎರಡು ಐದು is equal to ಎರಡು ಪಾಯಿಂಟ್ ಐದರ ವರ್ಗ ಮಾಡ್ಕೋಬೇಕು. ಆಗ ಎರಡು ಪಾಯಿಂಟ್ ಐದು ಇಂಟು ಎರಡು ಪಾಯಿಂಟ್ ಐದು ಅಂದಾಗ ಆರು ಪಾಯಿಂಟ್ ಎರಡು ಐದು ಬರ್ತದೆ. ಪ್ಲಸ್ ಆರರ ವರ್ಗ ಆರು ಆರಲೆ ಮೂವತ್ತಾರು ಬರ್ತದೆ. ನಂತರ ನಲವತ್ತೆರಡು ಪಾಯಿಂಟ್ ಎರಡು ಐದು ಹಂಗೆ ಬರ್ತದೆ. ಇನ್ನು ಆರು ಪಾಯಿಂಟ್ ಎರಡು ಐದರಾಗ ಮೂವತ್ತಾರು ಕೂಡಿಸ್ಬೇಕು. ಆಗ ನಲವತ್ತೆರಡು ಪಾಯಿಂಟ್ ಎರಡು ಐದು ಅಂದರೆ L H S is equal to R H S ಆಗ್ತದೆ. ಆದ್ದರಿಂದ ಇದು ಒಂದು ಲಂಬಕೋನ ತ್ರಿಭುಜ ಪೈಥಾಗೊರಸ್ನ ನಿಯಮವನ್ನು ಪಾಲನೆ ಮಾಡೈತಿ. ಇನ್ನು ಎರಡನೇ ಪ್ರಶ್ನೆ ಎರಡು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಐದು ಸೆಂಟಿಮೀಟರ್. ಇಲ್ಲಿ ಅತ್ಯಂತ ದೊಡ್ಡ ಬಾಹು ವಿಕರ್ಣವಾಗಿರ್ತದೆ, ಅದು ಐದು ಸೆಂಟಿಮೀಟರ್ ಅದ. ಇಲ್ಲಿ ಪೈಥಾಗೊರಸ್ನ ನಿಯಮದ ಪ್ರಕಾರ ಐದರ ವರ್ಗ ಎರಡರ ವರ್ಗ ಎರಡರ ವರ್ಗಕ್ಕೆ ಮೊತ್ತಕ್ಕೆ ಸಮ ಆಗ್ತದೆ ನೋಡೋಣ. ಆಗ ಐದರ ವರ್ಗ ಇಪ್ಪತ್ತೈದು, ಎರಡರ ವರ್ಗ ನಾಲ್ಕು ಪ್ಲಸ್ ಎರಡರ ವರ್ಗ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕೂಡಿಸಾಗ ಎಂಟು ಆಗ್ತದೆ. ಇಪ್ಪತ್ತೈದು ಎಂಟಕ್ಕೆ ಸಮ ಆಗ್ತದನ? ಇಲ್ಲ. ಇಪ್ಪತ್ತೈದು ಡಾಟ್ ಈಕ್ವಲ್ ಟು ಎಂಟು ಆಗ್ತದೆ. ಆದ್ದರಿಂದ ಇದು ಲಂಬಕೋನ ತ್ರಿಭುಜವಲ್ಲ, ಯಾಕಂದ್ರೆ ಪೈಥಾಗೊರಸ್ನ ನಿಯಮವನ್ನು ಇದು ಪಾಲಿಸಿಲ್ಲ, ಪಾಲಿಸುವುದಿಲ್ಲ. ಇನ್ನು ಮೂರನೆಯ ಪ್ರಶ್ನೆ ಒಂದು ಪಾಯಿಂಟ್ ಐದು ಸೆಂಟಿಮೀಟರ್, ಎರಡು ಸೆಂಟಿಮೀಟರ್, ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅದ. ಇಲ್ಲಿ ವಿಕರ್ಣ ಅತ್ಯಂತ ದೊಡ್ಡ ಬಾಹು ಆಗಿರೋದು ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಹಂಗಾರೆ ಎರಡು ಪಾಯಿಂಟ್ ಐದರ ವರ್ಗ is equal to ಒಂದು ಪಾಯಿಂಟ್ ಐದರ ವರ್ಗ ಪ್ಲಸ್ ಎರಡರ ವರ್ಗ. ಪೈಥಾಗೊರಸ್ನ ನಿಯಮ ಇಲ್ಲಿ ಅನ್ವಯ ಮಾಡಬೇಕಾಗ್ತದೆ. ಹಾಗಾದ್ರೆ ಎರಡು ಪಾಯಿಂಟ್ ಐದರ ವರ್ಗ ಅಂದಾಗ ಎರಡು ಪಾಯಿಂಟ್ ಐದು ಇಂಟು ಎರಡು ಪಾಯಿಂಟ್ ಐದು ಮಾಡಿದಾಗ ಆರು ಪಾಯಿಂಟ್ ಎರಡು ಐದು ಆಗ್ತದೆ. ಇನ್ನು ಒಂದು ಪಾಯಿಂಟ್ ಐದರ ವರ್ಗ ಅಂದಾಗ ಒಂದು ಪಾಯಿಂಟ್ ಐದು ಇಂಟು ಒಂದು ಪಾಯಿಂಟ್ ಐದು ಮಾಡಿದಾಗ ಎರಡು ಪಾಯಿಂಟ್ ಎರಡು ಐದು ಆಗ್ತದೆ. ಪ್ಲಸ್ ಎರಡರ ವರ್ಗ ನಾಲ್ಕು. ನಂತರ ನಾಲ್ಕರಲ್ಲಿ ಎರಡು ಪಾಯಿಂಟ್ ಎರಡು ಐದು ಕೂಡಿಸಿದಾಗ ಆರು ಪಾಯಿಂಟ್ ಎರಡು ಐದು ಆಗ್ತದೆ. ಆರು ಪಾಯಿಂಟ್ ಎರಡು ಐದು is equal to ಆರು ಪಾಯಿಂಟ್ ಎರಡು ಐದು ಆಗ್ತದೆ. ಆದ್ದರಿಂದ ಇದು ಒಂದು ಲಂಬಕೋನ ತ್ರಿಭುಜ, ಇದು ಪೈಥಾಗೊರಸ್ನ ನಿಯಮವನ್ನು ಪಾಲಿಸ್ತದೆ. ಇನ್ನು ಐದನೇ ಪ್ರಶ್ನೆ, ಒಂದು ಮರವು ನೆಲದಿಂದ ಐದು ಮೀಟರ್ ಎತ್ತರದಲ್ಲಿ ಮುರಿದಿದೆ ಮತ್ತು ಅದರ ಮೇಲ್ತುದಿಯು ಮರದ ಬುಡದಿಂದ ಹನ್ನೆರಡು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗ್ತದೆ. ಮರದ ಮೂಲ ಎತ್ತರವನ್ನು ನಾವು ಕಂಡುಹಿಡಿಬೇಕು.
ನೋಡ್ರಿ, ಈ ರೀತಿ ಮರ ಅದ ಬುಡದಿಂದ ಮೇಲದ, ಮೇಲಿನ ಟೊಂಗಿ ಮುರಿದದ, ಅದ ತುದಿ ಅದ, ನೆಲಕ್ಕೆ ಹನ್ನೆರಡು ಮೀಟ್ರ ಉದ್ದದಲ್ಲಿ ದೂರದಲ್ಲಿ ಅದೇನಾಗೈತಿ ತಾಗ್ಯದ. ಹಂಗಾರೆ ಇಲ್ಲಿ ಇಲ್ಲೂ ಸಹ ಪೈಥಾಗೊರಸ್ನ ಪ್ರಮೇಯ ಅನ್ವಯ ಮಾಡೋಣ. ಪಿ ಕ್ಯೂ ಆರ್ ತ್ರಿಭುಜ ತಗೋರೋಣ. ಪಿ ಕ್ಯೂ ಆರ್ ತ್ರಿಭುಜದಲ್ಲಿ ಕೋನ ಪಿ ತೊಂಬತ್ತು ಡಿಗ್ರಿ ಅದ. ನಂತರ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ ಕ್ಯೂ ಆರ್ ಸ್ಕ್ವೇರ್ ವಿಕರ್ಣದ ವರ್ಗ Q R square is equal to P Q square plus P R square ಮಾಡಬೇಕು. ಹಂಗಾರೆ Q R square is equal to P Q square ಅಂದ್ರೆ ಹನ್ನೆರಡು ಮಾಡಬೇಕು, ಹನ್ನೆರಡು ವರ್ಗ ಮಾಡಬೇಕು. ಹನ್ನೆರಡು ವರ್ಗ ಪ್ಲಸ್ ಐದರ ವರ್ಗ, ಹನ್ನೆರಡರ ವರ್ಗ ಹನ್ನೆರಡು ಇಂಟು ಹನ್ನೆರಡು ಒಂದುನೂರ ನಲವತ್ತ್ನಾಲ್ಕು ಪ್ಲಸ್ ಐದರ ವರ್ಗ ಐದು ಐದಲೇ ಇಪ್ಪತ್ತೈದು ಆಗ್ತದೆ. ಒಂದುನೂರ ನಲವತ್ತ್ನಾಲ್ಕರಲ್ಲಿ ಇಪ್ಪತ್ತೈದನ್ನು ಕೂಡಿಸಿದಾಗ ಒಂದುನೂರ ಅರವತ್ತೊಂಬತ್ತು. Q R square is equal to ಒಂದುನೂರ ಅರವತ್ತೊಂಬತ್ತು. Q R is equal to square root of ಒಂದುನೂರ ಅರವತ್ತೊಂಬತ್ತು ಅಂದ್ರೆ ಹದಿಮೂರು ವರ್ಗ ಆಗ್ತದೆ. ಕ್ಯೂ ಆರ್ ಅಂದ್ರೆ ಹದಿಮೂರು ಮೀಟರ್. ಹಾಗಾದ್ರೆ ಮರದ ಮೂಲ ಎತ್ತರ P R plus Q R ಮಾಡಬೇಕು. ಅಕ್ಕ ಐದು ಮೀಟರ್ದಾಗ ಹದಿಮೂರು ಮೀಟರ್ ಕೂಡಿಸುವಾಗ ಹದಿನೆಂಟು ಮೀಟರ್ ಆಗ್ತದೆ. ಎಷ್ಟಾಗ್ತದೆ? ಹದಿನೆಂಟು ಮೀಟರ್. ಏಳನೇ ಪ್ರಶ್ನೆ, ಉದ್ದ ನಲವತ್ತು ಸೆಂಟಿಮೀಟರ್ ಮತ್ತು ನಲವತ್ತೊಂದು ಸೆಂಟಿಮೀಟರ್ ಇರುವ ಒಂದು ಆಯತದ ಸುತ್ತಳತೆ ಕಂಡುಹಿಡಿಯಿರಿ. ಇಲ್ಲಿ ಪಿ ಕ್ಯೂ ಆರ್ ಎಸ್ ಒಂದು ಆಯತದ, ಇಲ್ಲಿ ಪಿ ಕ್ಯೂ ಅಂದ್ರೆ ನಲ್ವತ್ತು ಸೆಂಟಿಮೀಟ್ರು, ಕರ್ಣ ನಲವತ್ತೊಂದು ಸೆಂಟಿಮೀಟ್ರ್ ಅದ. ಈಗ ಪಿ ಕ್ಯೂ ಎಸ್ ತ್ರಿಭುಜದಲ್ಲಿ ಕೋನ Q P R is equal to ತೊಂಬತ್ತು ಡಿಗ್ರಿ. ಇನ್ನು ಕ್ಯೂ ಎಸ್ ವಿಕರ್ಣ ಪೈಥಾಗೊರಸ್ನ ಪ್ರಮೇಯವನ್ನು ಮಾಡಿದಾಗ ಪೈಥಾಗೊರಸ್ನ ನಿಯಮದ ಪ್ರಕಾರ Q S square is equal to P Q square plus P S square ಆಗ್ತದೆ. ಹಂಗಾರೆ ನಲ್ವತ್ತು ಒಂದರ ವರ್ಗ is equal to ನಲ್ವತ್ತರ ವರ್ಗ ಪ್ಲಸ್ ಪಿ ಎಸ್ ಸ್ಕ್ವೇರ್ ಆಗ್ತದೆ. ನಂತರ P S square is equal to ನಲ್ವತ್ತೊಂದರ ವರ್ಗದಾಗ ನಲ್ವತ್ತರ ವರ್ಗ ಕಳಿಬೇಕು. ನಲ್ವತ್ತೊಂದರ ವರ್ಗ ಒಂದು ಸಾವಿರದ ಆರುನೂರ ಎಂಬತ್ತೊಂದು, ಒಂದು ಸಾವಿರದ ಆರುನೂರ ಎಂಬತ್ತೊಂದು ಆಗ್ತದೆ. ಇನ್ನು ನಲವತ್ತರ ವರ್ಗ ನಲವತ್ತು ಇಂಟು ನಲವತ್ತು ಮಾಡಿದಾಗ ಹದಿನಾರು ನೂರು ಆಗ್ತದೆ. ಹದಿನಾರು ಸ ಹದಿನಾರು ನೂರ ಎಂಬತ್ತೊಂದರಾಗ ಹದಿನಾರು ನೂರು ಕಳೆದಾಗ ಎಂಬತ್ತೊಂದು ಬರ್ತದೆ. P S square is equal to ಎಂಬತ್ತೊಂದು, P S equal to square root of ಎಂಬತ್ತೊಂದು ಆಗ್ತದೆ. ಅಂದ್ರೆ ಒಂಬತ್ತರ ವರ್ಗ ಆಗ್ತದೆ. ಅದನ್ನು ಪಿ ಎಸ್ ಈಕ್ವಲ್ ಟು ಒಂಬತ್ತು ಸೆಂಟಿಮೀಟ್ರ್. ಇನ್ನು ಆಯತದ ಸುತ್ತಳತೆ ಕಂಡುಹಿಡಿಬೇಕು. ಆಯತದ ಸುತ್ತಳತೆ ಈಕ್ವಲ್ ಟು ಎರಡು into bracket L plus B ಅದ. ಅವಾಗ ಎರಡು ಎಲ್ ಅಂದ್ರೆ ನಲವತ್ತು ಪ್ಲಸ್ ಒಂಬತ್ತು, ನಲವತ್ತು ಪ್ಲಸ್ ಒಂಬತ್ತು ನಲವತ್ತೊಂಬತ್ತು, ನಲವತ್ತೊಂಬತ್ತು ಅಲ್ಲಿ ತೊಂಬತ್ತೆಂಟು ಸೆಂಟಿಮೀಟರ್ ಆಗ್ತದೆ. ಇನ್ನು ಎಂಟನೇ ಪ್ರಶ್ನೆ, ಒಂದು ವಜ್ರಾಕೃತಿಯ ಕರ್ಣಗಳ ಅಳತೆ ಹದಿನಾರು ಸೆಂಟಿಮೀಟರ್ ಮತ್ತು ಮೂವತ್ತು ಸೆಂಟಿಮೀಟರ್ ಇದೆ. ಅದರ ಸುತ್ತಳತೆಯನ್ನು ಕಂಡುಹಿಡಿಬೇಕು. ನೋಡ್ರಿ, ವಜ್ರಾಕೃತಿ ಈ ರೀತಿ ಬರ್ತದೆ. ವಜ್ರಾಕೃತಿ ನೋಡ್ರಿ, ಕರ್ಣ ಎ ಸಿ ಅಳತೆ ಹದಿನಾರು ಸೆಂಟಿಮೀಟ್ರ್ ಅದ, ಕರ್ಣ ಬಿ ಡಿ ಅಳತೆ ಮೂವತ್ತು ಸೆಂಟಿಮೀಟ್ರ್ ಅದ. ನಾವು ವಜ್ರಾಕೃತಿಯ ಕರ್ಣಗಳು ಪರಸ್ಪರ ಅರ್ಧಿಸ್ತಾವು. ಅದರ ಮೂಲಕ ನಾವು ಹೇಳ್ಬೋದು ಎ ಒ ಮತ್ತು ಒ ಸಿಯನ್ನು ಕಂಡುಹಿಡಬೇಕು. A O is equal to O C ಇರ್ತದೆ, ಹದಿನಾರು ಅರ್ಧ ಆಗ್ತದೆ. ಹದಿನಾರು ಅರ್ಧ ಅಂದರೆ ಎಂಟು ಸೆಂಟಿಮೀಟ್ರ್ ಆಗ್ತದೆ. ಅದೇ ರೀತಿಯಾಗಿ B O plus O D ಇರ್ತದೆ, ಅಂದ್ರೆ ಅದು ಮೂವತ್ತರ ಅರ್ಧ ಇರ್ತದೆ. ಮೂವತ್ತರ ಅರ್ಧ ಹದಿನೈದು ಸೆಂಟಿಮೀಟ್ರ್ ಆಗ್ತದೆ. ನಂತರ ಇಲ್ಲಿ ತ್ರಿಭುಜ ಎ ಒ ಬಿಯಲ್ಲಿ ನಾವು ಪೈಥಾಗೊರಸ್ನ ಪ್ರಮೇಯವನ್ನು ಅನ್ವಯ ಮಾಡಿದಾಗ ಏನಾಗ್ತದ್ರೆ A B square is equal to A O square plus O B square ಆಗ್ತದೆ. ಇನ್ನು A B square is equal to ಎಂಟರ ವರ್ಗ ಪ್ಲಸ್ ಹದಿನೈದರ ವರ್ಗ ಮಾಡಬೇಕು. ಎಂಟರ ವರ್ಗ ಎಂಟೆಂಟ್ಲೆ ಎಂಟರ ವರ್ಗ ಎಂಟೆಂಟ್ಲೆ ಅರವತ್ತ್ನಾಲ್ಕು, ಹದಿನೈದರ ವರ್ಗ ಎರಡು ನೂರ ಇಪ್ಪತ್ತೈದು ಆಗ್ತದೆ. ನಂತರ ಎರಡು ನೂರ ಇಪ್ಪತ್ತೈದರಲ್ಲಿ ಅರವತ್ತ್ನಾಲ್ಕನ್ನು ಕೂಡಿಸಿದಾಗ ಎರಡು ನೂರ ಎಂಬತ್ತೊಂಬತ್ತು. ಇನ್ನು A B square equal to ಎರಡು ನೂರ ಎಂಬತ್ತೊಂಬತ್ತು, A B equal to square of ಎರಡು ನೂರ ಎಂಬತ್ತೊಂಬತ್ತು ಮಾಡಿದಾಗ ಹದಿನೇಳು ಸೆಂಟಿಮೀಟ್ರ್ ಬರ್ತದೆ. ಎ ಬಿ ಅಂದರೆ ಎಷ್ಟು? ಹದಿನೇಳು ಸೆಂಟಿಮೀಟ್ರ್ ಬರ್ತದೆ. ಇನ್ನು ವಜ್ರಾಕೃತಿ ಎಲ್ಲ ಬಾಹುಗಳು ಸಮವಾಗಿರೋದ್ರಿಂದ ವಜ್ರಾಕೃತಿಯ ಸುತ್ತಳತೆ ಏನಾಗ್ತದ್ರೆ ನಾಲ್ಕು ಇಂಟು ಬಾಹು ಆಗ್ತದೆ. ನಾಲ್ಕು ಇಂಟು ಬಾಹು ಅಂದರೆ ನಾಲ್ಕು ಇಂಟು ಹದಿನೇಳು, ಹದಿನೇಳು ನಾಲ್ಕಲೆ ಎಪ್ಪತ್ತೆರಡು, ಹದಿನೇಳು ನಾಲ್ಕಲೆ ಎಪ್ಪತ್ತೆರಡು ಆಗ್ತಕ್ಕಂಥದ್ದು. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.